ಅದಕ್ಕೆ ರಮೇಶ್ ಕತ್ತಿ ಇಂಥ ಮನುಷ್ಯ ಇಲ್ಲ. ರಮೇಶ್ ಕತ್ತಿ ಚೇರ್ಮನ್ ಮಾಡಿದಿರಿ, ಪ್ರಸಂಗ ಬಂದ್ರೆ ಕುರ್ಚಿ ಬಿಡ್ತಾನೆ, ಆದ್ರೆ ನನ್ನ ನಿಯತ್ತನ್ನು ಬಿಡೋದಿಲ್ಲ ಅನ್ನೋ ಮಾತನ್ನ ಹೇಳ್ತೇನೆ. ಪ್ರಸಂಗ ಬಂದ್ರ ಇವತ್ತು ನೀವೇ ಎಲ್ಲ ಕೂಡ ಮಾಡಿದಿರಿ, ಆಗಿದೆ. ಸಂಘ ಮುಚ್ಚು ಪರಿಸ್ಥಿತಿ ಆಗೈತಿ. ಕೆಲವೊಂದು ಕಠೋರ ನಿರ್ಣಯಗಳು ತಗೋಬೇಕಾಕೈತಿ. ಆ ನಿರ್ಣಯಗಳು ತಗೋಬೇಕಾದ್ರೆ ಸಂಸ್ಥೆ ಎದ್ದು ನಿಲ್ಬೇಕಾದ್ರೆ ಸರ್ಕಾರ ಇದು ಬೇಕಾಗ್ತೈತಿ ಅಂತ ನಾನು ನಾ ತಗೊಂಡ ನಿರ್ಣಯಕ್ಕೆ ತಾವೆಲ್ಲರೂ ಕಟಬದ್ಧವಾಗಿ ಒಪ್ಪಿಗೆ ಕೊಡೋದಿದ್ರೆ ನಾ ಕುರ್ಚಿ ಮ್ಯಾಗ ಕೊಡುತ್ತೇನೆ, ಇಲ್ಲ ಆ ಕುರ್ಚಿ ಮೇಲೆ ಕೊಡುವುದಿಲ್ಲ.
ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಮತ್ತು ಬಿಡಿಸಿಸಿ ಬ್ಯಾಂಕ್ ಚುನಾವಣೆಯ ರಣಕಹಳೆ ದಿನೇ ದಿನೇ ರಂಗೇರುತ್ತಿದೆ. ವೇದಿಕೆಯ ಸಮಾರಂಭವನ್ನು ಉದ್ದೇಶಿಸಿ ರಮೇಶ್ ಕತ್ತಿ ಅವರು ಕುರ್ಚಿ ಬಿಡ್ತೀನಿ ನಿಯತ್ತು ಬಿಡಲ್ಲ, ಕುರ್ಚಿ ಬಿಡ್ತೀನಿ ಸ್ವಾಭಿಮಾನ ಬಿಡಲ್ಲ ಎಂದು ತಮ್ಮ ಮನದಾಳದ ಮಾತುಗಳನ್ನು ನುಡಿದರು. ನನಗೆ ಕುರ್ಚಿಗಿಂತ ಹೆಗಲಿಗೆ ಹೆಗಲು ಕೊಡುವಂತಹ, ಪ್ರಾಣಕ್ಕೆ ಪ್ರಾಣ ಕೊಡುವಂತಹ ಪ್ರಜೆಗಳು ಮುಖ್ಯ. ನನಗೆ ನೀವು ಮುಖ್ಯ. ನನಗೆ ಕುರ್ಚಿ ಇರಲಿ ಅಥವಾ ಬಿಡಲಿ, ನನಗೆ ನಿಮ್ಮ ಶ್ರೇಯಸ್ಸು, ನಿಮ್ಮ ಅಭಿವೃದ್ಧಿ ಮತ್ತು ನಮ್ಮ ತಾಲೂಕು ಅಭಿವೃದ್ಧಿಯತ್ತ ಸಾಗುವುದೇ ನನ್ನ ಗುರಿ ಎಂದರು. ಪ್ರಜೆಗಳೇ ಪ್ರಮುಖರು. ಆ ಪ್ರಭುಗಳ ಸೇವೆ ಮಾಡಲು ನಾನು ಸದಾ ಸಿದ್ಧ. ನಾನು ಅವರ ಸೇವಕ, ನಾನು ಯಾವಾಗಲೂ ಅವರ ಸೇವಕನಾಗಿಯೇ ಇರುತ್ತೇನೆ. ಸೇವೆ ಮಾಡುವುದೇ ನನ್ನ ಗುರಿ ಎಂದು ಗುಡುಗಿದರು. ಗ್ರಾಮಸ್ಥರಿಂದ ಪ್ರತಿಜ್ಞೆ. ಗ್ರಾಮಸ್ಥರು ಸ್ವಯಂ ಪ್ರೇರಿತರಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂಪೂರ್ಣ ಬೆಂಬಲ ರಮೇಶ್ ಕತ್ತಿ ಮತ್ತು ಎಬಿ ಪಾಟೀಲ್ ಅವರಿಗೆ ಎಂದು ಘೋಷಿಸಿ. ವರದಿ ರಮೇಶ್ ಕಾಂಬಳೆ, News nine Kannada, Hukkeri.